ಮಾಡ್ದಾಗ ಮೊಬೈಲ್ನಾಗ ಮಾತಾಡಬಾರ್ದು. ಯಾಕೆ ಹೇಳ್ರಿ? ಮೊಬೈಲ್ನಾಗ ಮಾತಾಡ್ತಾ ನಿಮ್ ಬೆಲ್ಲೆಲ್ಲ ರೊಟ್ಟಾಗಿ ಬೀಳ್ತದೆ. ನಾನು ಬಹಳ ಗಂಭೀರವಾಗಿ ಪರಿಗಣಿಸಿ ಅವ್ನು ನೋಟಿಸ್ ಬರ್ದಿದ್ದೀನಿ, ಕೊಟ್ಟಿರ್ತೀನಿ. ಹ್ಮ್ ಅವೇನು ಮಾಡಬಾರ್ದು, ಸ್ವಚ್ಛಾಗಿರ್ಬೇಕು. ಈಗ ಡ್ರೆಸ್ ಕೋಡ್ಸ್ ಕೆಲವೊಂದು ಬಂದಿದೆ, ಹಾಕೊಂಡಿದ್ದಾರೆ, ಕೆಲವೊಂದು ಹಾಕೊಂಡಿಲ್ಲ. ಅವು ಏಜೆನ್ಸಿ ಅವ್ರು ಬರ್ದ್ಬಿಟ್ಟು ಅದನ್ನ ನಾವು ಬರ್ದೀವಿ. ಏಜೆನ್ಸಿ ಅವರು ಇದು ಮಾಡಿಕೊಂಡ್ರೆ ಅದನ್ನ ಡ್ರೆಸ್ ಕೋಡ್ ತಂದು ಕೊಡ್ತೀವಿ. ಇನ್ನೊಂದು, ನೀವು ಅಡುಗೆ ಮಾಡುವಾಗ ಮಾಡೋಕ್ಕಿಂತ ಮುಂಚೆ ಏನ್ ಮಾಡಬೇಕು ನೀವು?
ಒಬ್ರಿಗೊಬ್ರು ಗುಸುಗುಸು ಮಾತಾಡಿದ್ರೆ ಇದು ಕಾರ್ಯಕ್ರಮ ನಡೆಯಲ್ಲ. ಮೈಕ್ ನಿಮ್ಮಲ್ಲಿ ಮೈಕ್ ಅದ, ಎಲ್ಲ ಬಂದು ಸುಮ್ಮನೆ ಕೂಡ್ಬೇಕು, ಸೈಲೆಂಟ್ ಆಗಿ. ಮುಂದೆ ಬಂದಿದ್ರೆ ಅಲ್ಲಿ ಏನ್ ಹೇಳೋದಂದ್ರೆ, ಅಡಿಗೆ ಚಲೋ ಆಗಿಲ್ಲ ಅಂದ್ರೆ ಅವ ವಾರ್ಡನ ಥೋಡೆ ಕೊಟ್ಟವ ಎಣ್ಣೆ, ಅವ ಬರೋಬರಿ ಜೀರಿಗೆ ಕೊಟ್ಟಿಲ್ಲ, ಏನೇನೋ ಕೊಟ್ಟಿಲ್ಲ ಅಂತ ವಾರ್ಡನ್ ಹೇಳೋದು, ತಾಲೂಕು ಆಫೀಸರ್, ಹಿಂಗೆಲ್ಲ ಒಬ್ಬರ ಮ್ಯಾಗ ಒಬ್ರು ಹೇಳ್ಬಿಡೋದು. ಅದು ಸತ್ಯನೇ, ಅದು ಇವ್ ಹೇಳೋ ಸುಳ್ಳು ಅಂತಿಲ್ಲ. ಆದ್ರೂ ಕೂಡ ಸರ್ಕಾರ ಏನ್ ಮಾಡತ್ತಂತ ಅದು ನೋಡ್ಬೇಕು. ಹಿಂದ ಹಾಸ್ಟೆಲ್ದಾಗ ಏನಾಗ್ತದ, ಕೆಲವು ಮಂದಿಗೆ ಏ ಭಾರಿ ಅದ ಬಿಡು, ಅಲ್ಲಿ ಎರಡ್ನೂರು ಎರಡ್ನೂರ ಐವತ್ತು ಕೊಡ್ತಾರ, ಎಷ್ಟೋ ಬಜೆಟ್ ಬರ್ತದ, ಎಲ್ಲ ಬಜೆಟ್ ಇವರೇ ಲೂಟ್ ಮಾಡ್ತಾರ ಅಂತ ಹೇಳ್ತಾರ. ಹಾಸ್ಟೆಲ್ ನಿಮಗೆ ಗೊತ್ತಿರ್ಬೇಕು, ಅಡಿಗೆ ಮಾಡೋರಿಗೆ ಬಹಳ ಮಂದಿ ಗೊತ್ತಿರ್ತದೆ, ವಾರ್ಡನ್ಗಳು ಅಂದಿರ್ತಾರೆ. ಬಜೆಟ್ ಒಬ್ಬ ಹುಡುಗಗೆ ಐವತ್ತೇಳು ರೂಪಾಯಿ ಬರ್ತದೆ. ಐವತ್ತೇಳರಾಗೆ ನಿಮ್ಮ ಹಾಸ್ಟೆಲ್ಗೆ ಎಷ್ಟು ಮಂದಿ ಉಣ್ತದ, ನಲ್ವತ್ತು ರೂಪಾಯಿನೂ ಮುಟ್ತದೇನೋ ಅಂತ ಅನಿಸ್ತದೆ. ಮುಟ್ಬೋದು, ನಲ್ವತ್ತು ರೂಪಾಯಿ ಮುಟ್ಬೋದು. ನಲ್ವತ್ತು ರೂಪಾಯಿದಾಗ ವಾರ್ಡನ್ ಏನ್ ಕೊಡ್ಬೇಕಂತ ಅಲ್ಲಿ ಅಂದ್ರೆ, ಮುಂಜಾನೆ ಟಿಫಿನ್ ಕೊಡ್ಬೇಕು, ಮಧ್ಯಾಹ್ನ ಊಟ ಕೊಡ್ಬೇಕು, ಮತ್ತೆ ಸ್ನ್ಯಾಕ್ಸ್ ಕೊಡ್ಬೇಕು, ಮತ್ತೆ ರಾತ್ರಿ ಊಟ ಕೊಡ್ಬೇಕು. ಅದು ಹಾಕ್ಯಾರಲ್ಲ ಅವ್ರು ಬೋರ್ಡ್ ಅವರು, ಒಂದಿಷ್ಟು ಚಿಕನ್ ಕೊಡ್ರಿ, ಮಟನ್ ಕೊಡ್ರಿ, ತತ್ತಿ ಕೊಡ್ರಿ, ಏನೇನೋ ಹಾಕ್ಯಾರ, ನಿಮ್ಗೆಲ್ಲ ಗೊತ್ತು, ಅದು ನಾ ಏನ್ ಹೇಳ್ಬೇಕಾಗಿಲ್ಲ. ಒಂದಿಷ್ಟು ದೋಸೆ ಕೊಡ್ರಿ, ಒಂದಿಷ್ಟು ಪೂರಿ ಕೊಡ್ರಿ, ಹಿಂಗೆಲ್ಲ ಹಾಕ್ಯಾರ. ಒಂದು ಇಲ್ಲಿ ಬಿಜಾಪುರದಾಗ ಯಾವುದೇ ಹೋಟೆಲ್ ತಗೋರಿ ನೀವು, ಒಂದ್ ನಾಷ್ಟ ಮಾಡಿ ಬಿಲ್ ಎಷ್ಟಾಗ್ತದೆ ಗೊತ್ತಾಗ್ತದೆ. ಒಂದ್ ನಾಷ್ಟದ ಕಿಮ್ಮತ್ತು ಕೂಡ ಸರ್ಕಾರ ಬಜೆಟ್ ಕೊಡ್ತಾ ಇಲ್ಲ. ಅದಕ್ಕಾಗಿ ನಾವ್ ಏನ್ ಮಾಡ್ಬೇಕಂತ ಹೇಳಿದ್ದು ಅಂದಾಗೆ warden suspend, taluk officer suspend, ಏನೇನೋ ಮಾಡ್ತಾರೆ ಸರ್ಕಾರ. ಅದಕ್ಕೆಲ್ಲ ಕಾರಣ ಯಾರು? ಸರ್ಕಾರ. ಹುಳ ಬರ್ಲಕ್ಕೂ ಸರ್ಕಾರ ಕಾರಣ. ಹೆಂಗಂತಂದ್ರ, ಜೈಲಿನಾಗ ಇದ್ದವ್ರಿಗೆ ನೂರ ಐವತ್ತು ರೂಪಾಯಿ ಕೊಡ್ತಾರೆ. ಒಬ್ಬ ಜೈಲ್ ಕೈದಿಗೆ ಮರ್ಡರ್ ಮಾಡೋ, ಜಗಳ ಆಡೋ, ಏನೇನೋ ಮಾಡಿ ಹೋಗ್ಯಾನ, ಅವ್ನು ಕಳ್ಳಾಟಿಕೆ ಮಾಡಿ ಹೋಗ್ಯಾನ, ಅವ್ರಿಗೆ ನೂರ ಐವತ್ತು ರೂಪಾಯಿ ಕೊಡ್ತಾರ. ನಮ್ಮ ವಿದ್ಯಾರ್ಥಿಗೆ ಐವತ್ತೇಳು ರೂಪಾಯಿ ಕೊಡ್ತಾರೆ ಸರ್ಕಾರ. ಯಾರು ತಪ್ಪಿದು? ಸರ್ಕಾರ ತಪ್ಪ, ಆ ವಾರ್ಡನ್ ತಪ್ಪ? ನೀವೇ ಹೇಳಿ. ಅದಕ್ಕೂ ನಮ್ ಬೇಡಿಕೆ ಅದ, ನಮ್ಮ ಸಂಘದ ಏನದಂದ್ರ, ನಾವು ಈಗ ಒಂದ್ ಎರಡು ತಿಂಗಳಿಂದ ಬೆಂಗಳೂರು ಹೋದಾಗ ನಾವು ನಮ್ದೆಲ್ಲ ಬೇಡಿಕೆಗಳಿರ್ತಾವ. ನಮ್ಗ ಸೇವಾ ಭದ್ರತೆ ಕೊಡ್ರಿ, ನಮಗ್ ಕನಿಷ್ಠ ವೇತನ ಕೊಡ್ರಿ ಅಂತ ಹಲವಾರು ಬೇಡಿಕೆಗಳು ಅವ್ರ ಮುಂದಿಟ್ಟು, ಲಾಸ್ಟಿಗೆ ಒಂದು ಬೇಡಿಕೆ ಇತ್ತು, ವಿದ್ಯಾರ್ಥಿಗಳಿಗೆ ಊಟದ ಭತ್ತ ನೂರು ರೂಪಾಯಿ ಕೊಡ್ರಿ. ಅವಾಗ ಮುಖ್ಯಮಂತ್ರಿ ಅಂದ್ರು, ಇದು ನಿನ್ಗೆ ಯಾಕೆ ಸಂಬಂಧ ಅದ, ಅದು ಸರ್ಕಾರ ಬಿಟ್ಟದ್ದು ವಿದ್ಯಾರ್ಥಿಗಳ ಬಗ್ಗೆ ಅಂತ ಹೇಳಿದ್ರು. ಅಲ್ಲಲ್ಲ, ಅದೇ ಮೇನ್ ನಮ್ಮ ಸಂಬಂಧ ಇದ್ದಿದ್ದು. ಯಾಕಂದ್ರ ಬೀದಿಗೆ ರಂಪ ಮಾಡೋರು, ಅದಕ್ಕೆ ಅಕ್ಕಿ ನೀವು ಚಲೋ ಕೊಡ್ರಿ, ಮಿನಿಮಮ್ ನೂರು ರೂಪಾಯಿನ ಕೊಡ್ರಿ, ಕಡ್ರಿಗೆ ನೂರ ಐವತ್ತು ಕೊಡ್ಲತ್ರಿ. ಕೊಲೆ ಮಾಡ್ಬೇಕ, ನಾವು ಬಿ ಕೊಲೆ ಮಾಡಿ ಏನ್ ಜೈಲಿಗೆ ಹೋಗ್ಬೇಕಾ, ಏನ್ ಜೈಲಿಗೆ ಹೋದ್ರೆ ಚಲೋ ಊಟ ಕೊಡ್ತೀರಿ ಅಂತ ಕೇಳಿದೆ. ಏ ಹಂಗೆ ಆಗ್ತದ ಅಂದ್ರು. ಮಿನಿಮಮ್ ಏನ್ ಕೊಡ್ರಿ ನೀವು, ನೀವು ಓದ್ಲಕ್ ಬರ್ತದ, ಹೊಟ್ಟೆಗ ಊಟನೇ ಸರಿ ಬೀಳಿಲ್ಲ ಅಂದ್ರ ಅವರು ವಿದ್ಯಾರ್ಥಿಗಳಿಗೆ ಬುದ್ಧಿ ಬೆಳೆಯಲ್ಲ. ಯಾವ್ದೇ ಇರಲಿ, ಈಗ ಅಡಿಗೆನೂ ಮಾಡ್ಬೇಕಂದ್ರೆ ಒಂದು ಪ್ರಾಬ್ಲಮ್ ಅದ. ನಮ್ಮವರು ನಾ ಬಹಳಷ್ಟು ಕಡೆ ಹೋಗ್ತೀನಲ್ಲ, ರಾಜ್ಯದಾಗ ಎಲ್ಲಾ ಕಡೆ ಅಲ್ಲಿ ಇಲ್ಲಿ ಹೋಗಿರ್ತೀನಿ, ನೋಡ್ತೀನಿ. ನಮ್ಮವರು ಐದ್ ಜನ ಆರ್ ಜನ ಹಾರ, ಕೆಲವೊಂದು ಮುರಾರ್ಜಿನಾಗ ಹನ್ನೊಂದು ಜನ ಹಾರ, ಹನ್ನೊಂದು ಜನ ಒಗ್ಗಟ್ಟಿಲ್ಲ, ಐದು ಆರು ಜನ ಇದ್ರು ಒಗ್ಗಟ್ಟಿಲ್ಲ. ನಮ್ಮವರು ಪೂರ ಡಿಸ್ಮಸ್ ಇರ್ತಾರೆ. ಹಂಗಿರಲಿಂದನೂ ಕೂಡ ಕೆಲವೊಂದು ಹಾಸ್ಟೆಲ್ನಾಗ ನಾನು ನೋಡಿ ಅಬ್ಸರ್ವ್ ಮಾಡೀನಿ, ಅಡಿಗೆ ಸರಿಯಾಗಲ್ಲ ಕಾರಣ ನಮ್ಮ ಮನೆ ಇದ್ದಂಗೆ ಹಾಸ್ಟೆಲ್ ಅದು. ಸಮಾಧಾನದಿಂದ ಕುಂತು ಸರಿಯಾಗಿ ಅಡಿಗೆ ಮಾಡ್ಬೇಕನ್ನೋ ಒಂದು ವಿಚಾರ ಬಂತಂದ್ರೆ ಹಾಸ್ಟೆಲ್ದಾಗ ಯೂನಿಟಿ ಆಗಿ ನಾವೊಂದು ಮಾಡು, ನೀವೊಂದು ಮಾಡು, ನೀ ಈ ರೊಟ್ಟಿ ಮಾಡು, ನಾ ಪಲ್ಯ ಮಾಡು, ನೀ ಚಪಾತಿ ಮಾಡು ಅಂತ ಹಂಚ್ಕೊಂಡು ಸರಿಯಾಗಿ ಕೆಲಸ ಮಾಡಿದ್ರೆ ಅಲ್ಲಿ ಹಾಸ್ಟೆಲ್ ಶಾಂತಿ ಇರ್ತದ, ಮಕ್ಕಳಿಗೆ ಸರಿಯಾದ ಊಟ ಸಿಗ್ತದೆ. ಒಂದ್ ಕಡೆ ಸರ್ಕಾರದ ಪ್ರಾಬ್ಲಮ್, ಒಂದ್ ಕಡೆ ನಿಮ್ ಪ್ರಾಬ್ಲಮ್, ಇಬ್ಬರು ನಡ್ಬರ್ಕ ಮಕ್ಕಳು ಸಾಯಲ್ಲ. ಅವಾಗ ಸಿಟ್ಟಿರ್ತದೆ ಮಕ್ಕಳಿಗೆ, ಸ್ವಲ್ಪ ಏನೋ ಒಂದು ಹುಳ ಬಂದ್ರೆ ಬೀದಿಗೆ ಬಂದು ದೊಡ್ಡ ರಂಪ ಮಾಡಿಬಿಡ್ತಾರೆ, ಅವಾಗ ಅಡಿಗೆ ಮಾಡೋದು. ಆ ಸಮಸ್ಯೆ ಯಾಕೆ ತಂದ್ಕೋಬೇಕು? ಬಡವರಿದ್ದೇವಂತೆ ಹಾಸ್ಟೆಲ್ದಾಗ ಬಂದು ಸೇರಿದೆವು, ಹಾಸ್ಟೆಲ್ದಾಗ ಸೇರಿದೇವು ಅಂದ್ರ ಆ ಆ ಅನ್ನ ತಿನ್ಲತ್ತೀವಿ ಅಂದ್ರ ಅದ್ರ ಋಣ ತೀರ್ಸ್ಬೇಕಾದ್ರ ನಿಮ್ಮ ಮಕ್ಕಳಿಗೆ ಹಾಸ್ಟೆಲ್ ಮಕ್ಕಳು ಅವು ನಮ್ಮ ಮಕ್ಕಳ ಭಾವನೆ ಬರ್ಬೇಕು.
ಈ ಒಂದು ಪುನಶ್ಚೇತನ ಕಾರ್ಯಕ್ರಮದ ಲಾಭ ತಮಗಾಗತ್ತೆ. ಜಿಲ್ಲಾ ಪಂಚಾಯತ್, ಸಮಾಜ ಕಲ್ಯಾಣ ಇಲಾಖೆ, ಹಿಂದುಳಿದ ವರ್ಗ ಕಲ್ಯಾಣ ಇಲಾಖೆ, ಅಲ್ಪಸಂಖ್ಯಾತರ ಕಲ್ಯಾಣ ಇಲಾಖೆ ಮತ್ತು ಕ್ರೈಸ್ಟ್ ಶಾಲೆಗಳ ಒಂದು ಸಂಘದ ಅಡಿಯಲ್ಲಿ ಮತ್ತು ಕರ್ನಾಟಕ ರಾಜ್ಯ ಸರ್ಕಾರಿ ಹಾಸ್ಟೆಲ್ ಮತ್ತು ವಸತಿ ಶಾಲೆ ಹೊರಗುತ್ತಿಗೆಯ ಒಂದು ನೌಕರ ಸಂಘ ಸಂಯುಕ್ತ ಒಂದು ಆಶ್ರಯದಲ್ಲಿ ಒಂದು ರಾಜ್ಯ ಮಟ್ಟದ ಅಡುಗೆ ಸಿಬ್ಬಂದಿಗಳ ಒಂದು ಪುನಶ್ಚೇತನ ಕಾರ್ಯಕ್ರಮ ಹಮ್ಮಿಕೊಂಡಿದ್ದು, ಈ ಒಂದು ಘನ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ನಮ್ಮ ಹಿರಿಯರಾಗಿರ್ತಕ್ಕಂಥ ಭೀಮ್ ಶೆಟ್ಟಿ ಕೆಂಪಳ್ಳಿ ರಾಜ್ಯಾಧ್ಯಕ್ಷರೇ, ಅದೇ ರೀತಿ ಜಮಾದಾರ್ ಅವರೇ, ನಮ್ಮ ತಾಲೂಕಾ ಕಲ್ಯಾಣಾಧಿಕಾರಿ ಅಂಗಡಿಯವರೇ ಮತ್ತು ನಮ್ಮ ಕ್ರೈಸ್ತ ಶ- ಶಾಲೆಗಳ ಒಂದು ಡಿ ಸಿ ಆಗಿರ್ತಕ್ಕಂಥ ನಮ್ಮ ಡಿ ಎಂ ಚಲವಾದಿ ಅವರೇ ಮತ್ತು ನಮ್ಮ ಹಿರಿಯ ಆ, ಪ್ರತಿನಿಧಿಗಳೇ ಮತ್ತು ಅವರಿವರಿಲ್ಲದೆ ಇನ್ನೂ ನಮ್ಮ ವೇದಿಕೆ ಮೇಲಿರ್ತಕ್ಕಂಥ ನಮ್ಮೆಲ್ಲ ಹಿರಿಯ ಪ್ರತಿನಿಧಿಗಳೇ ಮತ್ತು ಇವತ್ತಿನ ಈ ಕಾರ್ಯಕ್ರಮಕ್ಕೆ ಬಂದಿರತಕ್ಕಂಥ ಜಿಲ್ಲೆಯ
ಎಲ್ಲ ವಿವಿಧ ತಾಲೂಕುಗಳಿಂದ ಬಂದಿರತಕ್ಕಂಥ ಎಲ್ಲ ನಮ್ಮ ಅಡುಗೆ ಸಿಬ್ಬಂದಿಯ ಸೋದರ ಸೋದರಿಯರೇ, ಈ ಕಾರ್ಯಕ್ರಮವನ್ನ ಅಚ್ಚುಕಟ್ಟಾಗಿ ಆಯೋಜನೆ ಮಾಡಿರ್ತಕ್ಕಂಥ ನಮ್ಮ ಈ ಜಿಲ್ಲಾ ಘಟಕ ಅಧ್ಯಕ್ಷರೇ, ಪದಾಧಿಕಾರಿಗಳೇ, ಈ ಒಂದು ಕಾರ್ಯಕ್ರಮ ಬಹಳ ಅರ್ಥಪೂರ್ಣ ಕಾರ್ಯಕ್ರಮ. ಯಾಕಂದ್ರೆ ಈಗಾಗಲೇ ನಮ್ಮ ರಾಜ್ಯಾಧ್ಯಕ್ಷರು ಹೇಳಿದರು, ಅವ್ರ ಭಾಷಣ ಕೇಳಿದ್ದೀವಿ. ಒಟ್ಟಾರೆಯಾಗಿ ಹೇಳ್ಬೇಕಂದ್ರೆ ನಾವೆಲ್ಲರೂ ಸದ್ಯ ಒಂದು ಸಮಸ್ಯೆ ಇದರಲ್ಲೇ ಇದ್ದೀವಿ. ಪ್ರತಿಯೊಂದು ಹಂತದಲ್ಲಿ ಒಂದು ಸಮಸ್ಯೆ, ತಾಲೂಕು ಹಂತದಲ್ಲಿ, ವಸತಿ ನಿಲಯದ ಹಂತದಲ್ಲಿ, ಜಿಲ್ಲಾ ಹಂತದಲ್ಲಿ, ರಾಜ್ಯ ಹಂತದಲ್ಲಿ ಕೆಲವೊಂದು ಆರ್ಥಿಕವಾಗಿ ಒಂದು ಸಮಸ್ಯೆ ಹಂತದಲ್ಲಿ ಇದ್ದಾಗೂ ಸಹಿತ ಇಲಾಖೆ, ಆಡಳಿತ, ವಸತಿ ನಿಲಯದ ದೈನಂದಿನ ಕಾರ್ಯಗಳು ಸುಗಮವಾಗಿ ನಡೀಬೇಕು. ಯಾಕಂದ್ರೆ ನಮ್ಮೆಲ್ಲ ಹಾಸ್ಟೆಲ್ಗಳಿಗೆ ಈ ಅಡುಗೆ ಸಿಬ್ಬಂದಿಗಳೇ ನೀವೇ ಮೂಲಾಧಾರ, ಮೂಲ ಸ್ತಂಭಗಳು ನೀವೇ ಆಗಿರ್ತೀರಿ. ಯಾಕಂದ್ರೆ ನೀವು ಚೆನ್ನಾಗಿ ಅಡುಗೆ ಮಾಡಿ ಮಕ್ಕಳು ಊಟ ಮಾಡಿದ್ರೆ ನಾವೆಲ್ಲ ಅವತ್ತು ದಿವಸ ದಿನ ನಾವೆಲ್ಲ ಒಂದಿನ ಸಮಾಧಾನದಿಂದ ಇರ್ತೇವೆ. ಹಾಗಾಗಿ ತಾವೆಲ್ಲ ವಸತಿ ನಿಲಯದಲ್ಲಿ ಕೆಲಸ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಸಾಕಷ್ಟು ಸಮಸ್ಯೆಗಳಿದ್ರೂ ಸಹಿತ ನಮ್ಮ ಕೆಲಸಕ್ಕೆ ತೊಂದರೆ ಬರಬಾರ್ದು. ಆ ಹಾಸ್ಟೆಲ್ ಇರ್ತಕ್ಕಂಥ ಎಲ್ಲ ಮಕ್ಕಳು ಐವತ್ತು, ನೂರು, ನೂರೈವತ್ತು, ಎರಡ್ನೂರು ಮಕ್ಕಳು ಇದ್ದರೆ ಸಹಿತ ಎರಡ್ನೂರ ಐವತ್ತು ಮಕ್ಕಳು ನಮ್ಮ ಶಾಲೆಯಲ್ಲಿ ಇರ್ತಾವ. ಆ ಎಲ್ಲ ಮಕ್ಕಳು ನಮ್ಮ ಸ್ವಂತ ಮಕ್ಕಳಂತ ಒಂದು ತಿಳ್ಕೊಂಡು ಆ ಒಂದು ಮನೋಭಾವದಿಂದ ನಾವಲ್ಲಿ ಅಡಿಗೆ ಕೆಲಸಗಳನ್ನ ಮಾಡಬೇಕು. ಯಾಕಂದ್ರೆ ನಾವೆಲ್ಲ ಬಸವಣ್ಣವರ ನಾಡಿನಲ್ಲಿ, ಬಸವಣ್ಣವ್ರು ಹೇಳ್ತಾರೆ, ಕಾಯಕವೇ ಕೈಲಾಸ, ಯಾವುದೇ ಕೆಲಸ ಚಿಕ್ಕದಲ್ಲ, ಯಾವುದೇ ಕೆಲಸ ದೊಡ್ಡದಲ್ಲ, ನಾವು ಮಾಡ್ತಕ್ಕಂಥ ಕೆಲಸದಲ್ಲಿ ದೇವರನ್ನ ಕಾಣ್ಬೇಕಂತಕ್ಕಂಥ ಮಾತು ಬಸವಣ್ಣವ್ರು ಹೇಳಿದ್ದಾರೆ. ಆ ಒಂದು ನಿಟ್ಟಿನಲ್ಲಿ ನಮಗೆಲ್ಲ ನಮ್ಮಲ್ಲಿ ಬೇರೆ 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 ವ್ಯತ್ಯಾಸಗಳು ಇರ್ತಾವೆ. ಅದನ್ನೆಲ್ಲ ಪರಿಗಣನೆ ಮಾಡದೆ ಹಾಸ್ಟೆಲ್ಗಳಲ್ಲಿ ವ್ಯವಸ್ಥಿತವಾಗಿ ನಮ್ಮೆಲ್ಲ ವಸತಿ ನಿಲಯದ ಮಕ್ಕಳಿಗೆ ತಾವೆಲ್ಲ ಚೆನ್ನಾಗಿ ಒಂದು ಅಡಿಗೆಯನ್ನ ಸುಮಾರು ಹದಿನೈದು ಇಪ್ಪತ್ತು ವರ್ಷಗಳಿಂದ ಕೆಲಸ ಮಾಡ್ತಾ ಇದ್ದೀರಿ. ಜೊತೆಗೆ ಇವತ್ತಿನ ಈ ಪುನಶ್ಚೇತನ ಕಾರ್ಯಾಗಾರ ಅಂದ್ರೆ ಇಲ್ಲಿ ಸಹಿತ ನಮ್ಮ ಕೆಲಸದಲ್ಲಿ ಹೊಸತನ ಬರಬೇಕು, ಕೆಲಸದಲ್ಲಿ ಬದಲಾವಣೆಗಳಾಗಬೇಕು. ಯಾಕಂದ್ರೆ ದಿನದಿಂದ ದಿನಕ್ಕೆ ಜಗತ್ತಿನಲ್ಲಿ, ದೇಶದಲ್ಲಿ ಪ್ರತಿಯೊಂದು ಕ್ಷೇತ್ರದಲ್ಲಿ ಬದಲಾವಣೆ ಆಗ್ತಾ ಇರ್ತವೆ. ಅದೇ ರೀತಿ ನಮ್ಮ ಕೆಲಸದಲ್ಲಿ ಸಹಿತ ಹೊಸತನ ಬರಬೇಕು, ಬದಲಾವಣೆಗಳಾಗಬೇಕು. ಯಾಕಂದ್ರೆ ಮೊದಲನೇದಾಗಿ ನಾವು
ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನು ನೆನೆಯುತ್ತಾ ಈ ಒಂದು
ಅಡಿಗೆ ಸಿಬ್ಬಂದಿಗಳ ರಾಜ್ಯ ಮಟ್ಟದ ಅಡಿಗೆ ಸಿಬ್ಬಂದಿಗಳ ಪುನಶ್ಚೇತನ ಕಾರ್ಯಾಗಾರದ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಆ, ಮತ್ತು ಇದೀಗ ಒಂದು ಉದ್ಘಾಟನಾ ಭಾಷಣವನ್ನ ಮಾಡಿ ನಿರ್ಗಮಿಸಿರ್ತಕ್ಕಂಥ ಸನ್ಮಾನ್ಯ ಶ್ರೀ ವೀರಪ್ಪ ಆಶಾಪುರ್ ಸರ್ ಅವರೇ ಹಾಗೂ ಆ, ಈ ಒಂದು ಕಾರ್ಯಕ್ರಮಕ್ಕೆ ವೇದಿಕೆ ಮೇಲಿರ್ತಕ್ಕಂಥ ಈ ರಾ- ನಮ್ಮ ಈ ರಾಜ್ಯ ಮಟ್ಟದ ಅಧ್ಯಕ್ಷರೂ ಆಗಿರ್ತಕ್ಕಂಥ ಶೆಟ್ಟಿ ಸರ್, ಭೀಮಶೆಟ್ಟಿ ಹರಪಳ್ಳಿ ಸರ್ ಅವರೇ ಮತ್ತು ಬಿ ಜಿ ಹಿಂಡಿ ಸರ್ ಬರಬೇಕಾಗಿತ್ತು, ಅವರು ಬಂದಿಲ್ಲ, ಅವರು ಅವರನ್ನು ನೆನಪಿಸುತ್ತಾ ನಮ್ಮ ಅಲ್ಪಸಂಖ್ಯಾತರ ಕಲ್ಯಾಣ ಇಲಾಖೆಯ ತಾಲೂಕು ವಿಸ್ತೀರ್ಣ ಅಧಿಕಾರಿಗಳಾದಂಥ ಎಸ್ ಎ ಜಾಮದಾರ್ ಸರ್ ಅವರೇ, ಅನಾರ ಇಳಿಗೇರ್ ಸರ್ ಅವರೇ, ಲಕ್ಷ್ಮಣ್ ಹಂದ್ರಾಳ್ ಸರ್ ಅವರೇ, ಶ್ರೀಮತಿ ಸುರೇಖಾ ರಜಪೂತ್ ಮೇಡಮ್ ಅವರೇ, ಆ, ಮತ್ತು ಜಂಬಯ್ಯ ನಾಯಕರವರೇ, ಕಾಶಿನಾಥ್ ಕಂಡಿ ಆ, ಕಂಡಿ ಸರ್ ಅವರೇ, ಭೀಮ್ ಭೀಮಶೆಟ್ಟಿ ಹರಪಳ್ಳಿ ಸರ್ ಅವರೇ, ಎ ಹನುಮೇಗೌಡ ಸರ್ ಅವರೇ, ನಮ್ಮ ಜಿಲ್ಲಾಧ್ಯಕ್ಷರಾಗಿರ್ತಕ್ಕಂಥ ಹುಡುಗಪ್ಪ ಎನ್ ಚವಾಲಿ ಸರ್ ಅವರೇ, ಲಕ್ಷ್ಮಣ್ ಮಸಳಿ ಸರ್ ಅವರೇ, ವೀರೇಶ್ ಕಲಬುರ್ಗಿ ಅವರೇ ಹಾಗೂ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿರ್ತಕ್ಕಂಥ ಎಲ್ಲ ಆ, ನೂರಾರು ಮಕ್ಕಳಿಗೆ ಒಂದು ಆ, ಅನ್ನ ದಾಸೋಹದ ಒಂದು ಜವಾಬ್ದಾರಿಯನ್ನು ಹೊತ್ತು ಅವರಿಗೆ ದಿನನಿತ್ಯ ತಮ್ಮ ಮಕ್ಕಳ ತರ ಊಟವನ್ನ ಮಾಡಿಸ್ತಾ ಅಡಿಗೆ ಮಾಡಿ ಊಟ ಬಡಿಸ್ತಕ್ಕಂಥ ನಮ್ಮ ಎಲ್ಲಾ ಸಹೋದರ ಸಹೋದರಿಯರೇ, ಈಗ ಈ ಮಗಳು ನಮ್ಮ ಡಿ ಗ್ರೂಪ್ ಸಿಬ್ಬಂದಿಗಳ ಪರಿಸ್ಥಿತಿ ಹೇಗಿತ್ತು ಅಂದ್ರೆ, ನಾನು ಪ್ರಾಂಶುಪಾಲನಾಗಿ ಕೆಲಸ ಮಾಡಿದ್ದೇನೆ, ಗುಲ್ಬರ್ಗ, ವಿಜಯಪುರ ಎಲ್ಲಾ ಕಡೆನೂ ಮಾಡಿದ್ದೇನೆ. ಯಾವ ರೀತಿ ಪರಿಸ್ಥಿತಿ ಇತ್ತು ಅಂದ್ರೆ, ಅವರಿಗೆ ನಾವು ಕೊಡೋದು ಹತ್ತು ಹದಿನೈದು ಸಾವಿರ ರೂಪಾಯಿ ಸ್ಯಾಲ್ರಿ, ಅವ್ರು ಅವ್ರಿಗೆ ಕೊಡೋದು ಏಳು ಎಂಟು ಸಾವಿರ ರೂಪಾಯಿ. E S I, E P F ಅದು ಇದು ಅಂತ ಹೇಳಿ ಡಿಡಕ್ಷನ್ ಮಾಡ್ತಾ ಇದ್ವಿ, ಸರ್ವಿಸ್ ಟ್ಯಾಕ್ಸ್ ಅದು ಇದು ಅಂತ ಹೇಳಿ ಕಟ್ ಮಾಡ್ತೀವಿ, ನಿಮಗೆ ವಾಪಸ್ ಕೊಡ್ತೀವಿ ಅಂತ ಹೇಳಿ ಎಲ್ಲನೂ ತಿಂದು ಹಾಕಿಬಿಟ್ಟಿದ್ದಾರೆ ಮೊದಲು ಅವರೆಲ್ಲ. ಪಾಪ ಅವರು ಏನೇನೂ ಗೊತ್ತಿಲ್ಲ. ಇತ್ತೀಚೆಗೂ ಚಿಕ್ಕ ಪುಟ್ಟ ಇಂಥ ನಮ್ಮ ವೇದಿಕೆ ಮೇಲೆ ಏನು ನಾಯಕರಿದ್ದಾರೆ, ಇಂಥವ್ರು ಒಂದು ಪರಿಶ್ರಮದ ಫಲವಾಗಿ ಇವತ್ತು ಸಿಗ್ತಾ ಇದೆ, ಅವರಿಗೆ ಕನಿಷ್ಠ ವೇತನ ಸಿಗ್ತಾ ಇದೆ. ಇನ್ನೂ ಅವ್ರ ಬೇಡಿಕೆ ಇದೆ. ನಮ್ಮ ಡಾಕ್ಟರ್ ಎಸ್ ಸಿ ಮಹಾದೇವಪ್ಪ ಸಾಹೇಬರ ಜೊತೆ ನಾ ಇಪ್ಪತ್ತು ಇಪ್ಪತ್ತೈದು ವರ್ಷಗಳಿಂದ ಒಡನಾಟವನ್ನು ಹೊಂದಿದವನು. ಅವರು ಬಾರೋ ಮೂಕನಾಯಕ, ಬಾ ಮಾಡೋಣ ಬಾ, ಏನ್ ಮಾಡೋಣ ಬಾ, ಏನೇ ಹೇಳಿದ್ರು ಏ ಮಾಡೋಣ ಅಂತಾರೆ, ಇದೇ ತರ ಮಾತಾಡ್ತಾರೆ. ಅದಕ್ಕೆ ನಾನು ಕೂಡ ತಮ್ಮ ಸಮಸ್ಯೆಯನ್ನ ಹೊತ್ತೊಯ್ದಿದ್ದೇನೆ. ಅದಕ್ಕೆ ಬೇರೆದವ್ರು ಮಾಡ್ತಾ ಇದ್ದಾರೆ, ನಮ್ಗೆ ಯಾಕ ಅನ್ನೋ ರೀತಿ ಒಳಗಿದ್ದೀವಿ. ಈ ಈಗ ನಮ್ಮ ಅಧ್ಯಕ್ಷರು, ನಮ್ಮ ಜಿಲ್ಲಾಧ್ಯಕ್ಷರು ತಾವುಗಳು ನಮ್ಮನ್ನ ಅದರಲ್ಲಿ ಸೇರಿಸಿದ್ದೀರಿ. ತಾವು ಕೂಡ ಮಹಾದೇವಪ್ಪ ಸಾಹೇಬರಿಗೆ ಮತ್ತು ಸೆಕ್ರೆಟರಿ ಸಾಹೇಬರಾಗಿರ್ತಕ್ಕಂಥ ಮಣಿವಣ್ಣನ್ ಸಾಹೇಬ್ರವರಿಗೆ ನಿಮ್ಮ ಡಿ ಗ್ರೂಪ್ ಸಿಬ್ಬಂದಿಗಳ ಸಮಸ್ಯೆಗಳನ್ನ ವಾಸ್ತವದಲ್ಲಿ ಆ ಶಾಲಾ ಆಡಳಿತದಲ್ಲಿ ನಿಮ್ಮಿಂದ ಕೆಲಸ ತೆಗೆದುಕೊಳ್ತಕ್ಕಂಥ ನಾನು ನಿಮ್ಮ ನಿಜವಾದ ಸಮಸ್ಯೆಗಳನ್ನ ತಳಮಟ್ಟದಿಂದ ಬಲ್ಲ ಬಲ್ಲೆನು. ಹೀಗಾಗಿ ನಿಮ್ಮ ಸಮಸ್ಯೆಗಳನ್ನ ಸಾಲ್ವ್ ಮಾಡಲಿಕ್ಕೆ ಅದರಲ್ಲಿಯೂ ಏಜೆನ್ಸಿ ಅಂತಕ್ಕಂಥ ಮಧ್ಯವರ್ತಿ ಸಂಸ್ಥೆಯನ್ನೇ ಕಿತ್ತು ಹಾಕೋದು, ಸಂಸ್ಥೆನೇ ಬೇಡ, ಅದೇ ಸರ್ವಿಸ್ ಟ್ಯಾಕ್ಸ್ ಉಳಿತದ. ಆ ಸರ್ವಿಸ್ ಟ್ಯಾಕ್ಸ್ ಅವ್ರಿಗೆ ಕೊಡೋ ಬದಲಿಗೆ ನಿಮಗೆ ಕೊಡ್ಲಿ. ಅವರು E P F, E S I ಇವೆಲ್ಲ ಡಿಡಕ್ಷನ್ ಮಾಡ್ತೀವಿ ಅಂತ ಹೇಳಿ ಅದನ್ನು ಮಾಡದೆ ಅವರೇ ಒಂದೇನೋ ಮಾಡಿದವ್ರ ತರ ಮಾಡಿ ಈಗಂತೂ ಕಂಪಲ್ಸರಿ ಮಾಡ್ತಾ ಇದ್ದಾರೆ. ನಾವು ಮಾಡಲಿಲ್ಲ ಅಂದ್ರೆ ಅವ್ರು ಚೆಕ್ಕೆ ಕೊಡೋದಿಲ್ಲ, ಪೇಮೆಂಟೇ ಮಾಡೋದಿಲ್ಲ. ನಮ್ಗೆ ಡೈರೆಕ್ಷನ್ ಇದೆ, ಅವರು E S I, E P F correct ಆಗಿ ಡಿಡಕ್ಷನ್ ಮಾಡ್ತಾರೆ ಇಲ್ಲೋ ಹೆಡ್ ಆಫೀಸ್ ದುಡ್ಡು ಡಿಸ್ಟ್ರಿಕ್ಟ್ ಆಫೀಸರ್ ಪರಿಶೀಲನೆ ಮಾಡಬೇಕು ಅಂತ ಈಗ ಮಾಡ್ತಾ ಇದ್ದಾರೆ. ಮೊದಲು ಯಾರು ಮಾಡಿಲ್ಲ. ಪಾಪ ಅವ್ರದೆಲ್ಲ ದುಡ್ಡು ತಿಂದಾಕಿ ಕೋಟ್ಯಾಧೀಶರಾಗಿ ದೊಡ್ಡ ದೊಡ್ಡ ಬಂಗ್ಲೆ ಕಟ್ಕೊಂಡು ದೊಡ್ಡ ದೊಡ್ಡ ಕೋಟಿಗಟ್ಟಲೆ ಹಣ ಇರುವಂತ ದೊಡ್ಡ ದೊಡ್ಡ ಕಾರ್ ತಗೊಂಡು ಓಡಾಡ್ತಾ ಇದ್ದಾರೆ. ಇವತ್ತು ನಿಮ್ಮ ಒಂದು ಪರಿಶ್ರಮದ ದುಡ್ಡಿನಿಂದ. ಮೊದಲೇ ಅವ್ರು ಯಾರೋ ನಿಮ್ಗೆ E S I, E P F correct ಆಗಿ ಜಮಾ ಮಾಡಿ ಅದನ್ನ ರೀಫಂಡ್ ಮಾಡೇ ಮಾಡಿಲ್ಲ. ಅಷ್ಟೇ ಅಲ್ಲ, ಇನ್ನು ಕೆಲವೊಂದು ವಸತಿ ಶಾಲೆಗಳಲ್ಲಿ ಕಡಿಮೆ ಸಿಬ್ಬಂದಿಗಳಿದ್ದಾರೆ. ಎಷ್ಟು ಕಡಿಮೆ ಸಿಬ್ಬಂದಿ ಇದ್ದಾರೆ ಅಂದ್ರೆ ಹನ್ನೊಂದು ಜನ ಸಿಬ್ಬಂದಿ ಇರಬೇಕಾದಲ್ಲಿ ಕೇವಲ ಏಳು ಜನ ಕೆಲಸ ಮಾಡ್ತಾ ಇದ್ದಾರೆ. ಅವರು ಹಗಲಿ ರಾತ್ರಿ ದುಡಿದ್ರು ಇನ್ನು ನಾಲ್ಕು ಮಂದಿ ಕೆಲಸ ಸರಿಪಡಿಸ್ಲಿಕ್ಕೆ ಆಗುದಿಲ್ಲ. ಅದು ಒಂದು ಮುಖ್ಯ ಸಮಸ್ಯೆಯನ್ನ ನಾವು ಮತ್ತು ನಮ್ಮ ರಾಜ್ಯಾಧ್ಯಕ್ಷರು ಸಚಿವರ ಜೋಡಿ ಮಾತಾಡಿ ನಿಮಗೆ ನಮ್ಮ ಅದನ್ನ ಪ್ರೂಫ್ ಕೊಡ್ತೀವಿ. ಅದು ಕೆಲಸ ಇಮಿಡಿಯೇಟ್ ಆಗಬೇಕು. ಸೆಕ್ರೆಟರಿ ಸಾಹೇಬರು ಸಾಕಷ್ಟು ಬಾರಿ ನಾವು ಅವ್ರ ಜೋಡಿ ಹೋದಾಗ ಕೆಲವೊಂದಿಷ್ಟು ದೂರವಾಣಿ ಮುಖಾಂತರ ಕೆಲವೊಂದಿಷ್ಟು ಸಮಸ್ಯೆಗಳನ್ನ ಬಗೆಹರಿಸಲಿಕ್ಕೆ ಸಾಕಷ್ಟು ಪ್ರಯತ್ನ ಮಾಡಿದ್ದೀವಿ. ನಮ್ಮ ನಮ್ಮ ಜೋಡಿ ಒಳ್ಳೆಯ ಬಾಂಧವ್ಯವನ್ನು ಹೊಂದಿದ್ರೆ. ನಾನು ವಸತಿ ಶಾಲಾ ಕನಿಷ್ಠ ನೌಕರರ ಸಂಘದ ರಾಜ್ಯಾಧ್ಯಕ್ಷನೂ ಆಗಿದ್ದೇನೆ. ರಾಜ್ಯಾಧ್ಯಕ್ಷ ಸ್ಥಾನವನ್ನು ನನಗೆ ಗೌರವ ಗೌರವದಿಂದ ಒಮ್ಮತದಿಂದ ಕೊಟ್ಟಿದ್ದಾರೆ. ಹೀಗಾಗಿ ವಿಕಾಸಸೌಧದಲ್ಲಿ ಸೆಕ್ರೆಟರಿ ಸಾಹೇಬರು, ನಮ್ಮ ಇ ಡಿ ಸಾಹೇಬರು, ಇಬ್ಬರು I A S ಅಧಿಕಾರಿಗಳೊಂದಿಗೆ ವಿಕಾಸಸೌಧದಲ್ಲಿ ಸಚಿವರ ನೇತೃತ್ವದಲ್ಲಿ ನಾನು ಒಂದು ಪ್ರತ್ಯೇಕ ಸಭೆಯನ್ನ ಕರೆದಿದ್ದೆ. ಆದರೆ ಸಚಿವರು ಸೆಷನ್ ಇರೋದ್ರಿಂದ ಸೆಕ್ರೆಟರಿ ಸಾಹೇಬರಿಗೆ ನಮಗೆ ಡಿಸ್ಕಷನ್ ಮಾಡಲಿಕ್ಕೆ ಬಿಟ್ಟು ಅವರು ಹೋದರು. ಅಲ್ಲಿ ಈ ವಿಷಯವನ್ನು ನಾನು ಪ್ರಸ್ತಾಪ ಮಾಡಿದ್ದೇನೆ. ಆದರೆ ಅವರು ಮುಂದುವರೆದು ಹೋಗಬಾರ್ದು ಅನ್ನೋ ಕಾರಣಕ್ಕಾಗಿ ನಾನು ಬಹಳ ಅವರಿಗೆ ಒತ್ತಾಯವನ್ನ ಮಾಡಿಲ್ಲ. ಆದರೆ ಈ ಸಾರಿ ನಾವು ಅಧ್ಯಕ್ಷರೆಲ್ಲ ಕೂಡಿ ಎಲ್ಲ ಒತ್ತಾಯ ಮಾಡ್ತೀವಿ. ಹೆಗ್ಡೆ ಜನರಲ್ ಸರ್, ಸೆಕ್ರೆಟರಿ ನಮ್ಮ ಮಣಿವಣ್ಣನ್ ಸರ್, ನಮ್ಮ ಸೆಕ್ರೆಟರಿ ಸರ್, ಇವರು ನಮ್ಮ ಜಾಮದಾರ್ ಸರ್ ನಮ್ಮ ಶಾಲೆಗೆ ಬಂದಿದ್ರು. Principal secretary, C M, next minister, next ಬಿಟ್ರೆ, ಅವ್ರನ್ನ ಬಿಟ್ರೆ ಸೆಕ್ರೆಟರಿ, ಪ್ರಿನ್ಸಿಪಲ್ ಸೆಕ್ರೆಟರಿನೇ ಫೈನಲ್. ಇನ್ನು ಚುನಾವಣೆ ನೀತಿ ಸಂಹಿತೆ ಇದ್ದಾಗ ಅಂದ್ರೆ ಅವರೇ ಸಿ ಎಂ, ಅವರೇ ಮಿನಿಸ್ಟರ್. ಅಷ್ಟೊಂದು ಪವರ್ಫುಲ್ ವ್ಯಕ್ತಿ, ಆನೆಸ್ಟಿ ವ್ಯಕ್ತಿ ಮತ್ತು ಬಡವರ ಬಗ್ಗೆ ವಿಪರೀತ ಕಾಳಜಿ ಉಳ್ಳಂತ ವ್ಯಕ್ತಿ. ನಿಮಗೆ ಸಿ ಎಲ್ಗಳನ್ನು ಹೆಚ್ಚು ಮಾಡಿದ್ದಾರೆ ಸೆಕ್ರೆಟರಿ ಸಾಹೇಬರು. ಅದು ಅಧ್ಯಕ್ಷರ ಈ ಸಂಘದ ಪದಾಧಿಕಾರಿಗಳ ಪರಿಶ್ರಮ. ನಿಮ್ಮ ಸಿ ಎಲ್ಗಳ ಸಂಖ್ಯೆ ತಿಂಗಳಿಗೆ ಒಂದು ದಿನ ಇರತಕ್ಕಂಥ ಸಿ ಎಲ್ಗಳ ಸಂಖ್ಯೆಯನ್ನು ಜಾಸ್ತಿ ಮಾಡಿದ್ದಾರೆ. ಇದು ಪ್ರಥಮ ಒಂದು ಯಶಸ್ಸು. ಅವರು ಅವರಿಂದ ಅವರ ಹೋರಾಟದ ಫಲವಾಗಿ ಸಿಕ್ಕಂತ.
ಪ್ರಧಾನ ಹೆಸರಿಸ್ತಿದ್ರು. ಈಗ ನೆಕ್ಸ್ಟ್ ಎನ್ ಜಿ ಒ ಹೋಗ್ಬೇಕು. ನಿಮಗೆ ಕನಿಷ್ಠ ವೇತನ, ಕನಿಷ್ಠ ಒಬ್ರು ಬದುಕಲಿಕ್ಕೆ, ಅವ್ರ ಕುಟುಂಬ ಬದುಕಲಿಕ್ಕೆ ಮೂವತ್ತರಿಂದ ನಲವತ್ತು ಐವತ್ತು ಸಾವಿರ ರೂಪಾಯಿ ಅವಶ್ಯ ಇರ್ತದ. ನಿಮಗೆ ಕನಿಷ್ಠ ಒಂದು ಮೂವತ್ತರಿಂದ ನಲವತ್ತು ಸಾವಿರವರೆಗೂ ಕನಿಷ್ಠ ವೇತನ ಆದರೂ ಕೊಡ್ಲೇಬೇಕು. ಇಲ್ಲ ಅಂದ್ರೆ ನಿಮ್ಮ ಮಕ್ಕಳ ಶಿಕ್ಷಣ. ಆಮೇಲೆ ಇನ್ನೊಂದು, ನಿಮ್ಮ ವಸತಿ ಶಾಲೆಗಳಲ್ಲಿ ನಿಮ್ಮ ಮಕ್ಕಳಿಗೆ ಕಡ್ಡಾಯವಾಗಿ ಅಡ್ಮಿಷನ್ ಅನ್ನ ನೀಡಬೇಕು ಅಂತ ಒಂದು ರೆಸೊಲ್ಯೂಷನ್ ಆಲ್ರೆಡಿ ಮಾಡಿದ್ದಾರೆ. ಅದು ಇಂಪ್ಲಿಮೆಂಟ್ ಆಗಿಲ್ಲ. ಬಹಳಷ್ಟು ಲಕ್ಷಗಟ್ಟಲೆ ದುಡ್ಡು ಕೈಯಲ್ಲಿ ಹೊತ್ಕೊಂಡು ಓಡಾಡ್ತಾ ಇದ್ದಾರೆ, ಪ್ರವೇಶ ಸಿಗ್ತಾ ಇಲ್ಲ ವಸತಿ ಶಾಲೆ. ಫಸ್ಟ್ ರ್ಯಾಂಕ್ ಅಂಕಿತಾ ಬಸಪ್ಪ ಕೊಣ್ಣೂರು, ಮುಧೋಳ ವಸತಿ ಶಾಲೆಯಿಂದ ಫಸ್ಟ್ ರ್ಯಾಂಕ್ ಬಂದಿದ್ದಾರೆ. ಆ ಮಗುವನ್ನ ಮತ್ತು ನಮ್ಮ ಶಾಲೆ ಬಾಳಾಸಾಹೇಬ ಕಬಾಡೆ ಅನ್ನುವಂಥ ವಿದ್ಯಾರ್ಥಿಯನ್ನ ಮುಖ್ಯಮಂತ್ರಿಗಳ ಹತ್ತಿರ ಹತ್ತಿರ ನಾನೇ ಕರೆದುಕೊಂಡು ಹೋಗಿದ್ದೆ. ಅವರಿಗೆ ಸಿ ಎಂ ಅವರು ಐದು ಲಕ್ಷ, ಡಿ ಸಿ ಎಂ ಅವರು ಒಂದು ಐದು ಲಕ್ಷ, ಇನ್ನುಳಿದ ಶಾಸಕರು, ಜನಪ್ರತಿನಿಧಿಗಳು, ಸ್ಥಳೀಯರು, ಅವರು ಇವರು, ಶಿಕ್ಷಣ ಪ್ರೇಮಿಗಳು ಎಲ್ಲರೂ ಸೇರಿ ನಿಮ್ಮ ಮಕ್ಕಳು ಕೂಡ ವಸತಿ ಶಾಲೆಯಲ್ಲಿ ಓದಬೇಕು. ಆ ಒಂದು ಆದೇಶ ಇದೆ. ಅದು ಏನಂತ, ವಸತಿ ಶಾಲೆಯಲ್ಲಿ ಕಾರ್ಯನಿರ್ವಹಿಸತಕ್ಕಂಥ ಡಿ ಗ್ರೂಪ್ ಸಿಬ್ಬಂದಿಗಳಿಗೆ ಅವರ ಮಕ್ಕಳಿಗೆ ವಸತಿ ಶಾಲೆಯಲ್ಲಿ ಹೆಚ್ಚುವರಿ ಆದರೂ ಸರಿ ಅವರಿಗೆ ಪ್ರವೇಶ ನೀಡಬೇಕು ಅಂತ ಆದೇಶ ಇದೆ. ಬಹಳಷ್ಟು ಪ್ರಾಂಶುಪಾಲರು ಇಂಪ್ಲಿಮೆಂಟ್ ಮಾಡ್ತಾ ಇಲ್ಲ. ಬಟ್ ಈ ವರ್ಷ ನಾನು ಆ, ಇಲ್ಲಿ ಎಲ್ಲಿ ಆ, ನಮ್ಮ ಇಂದಿರಾ ಗಾಂಧಿ ವಸತಿ ಶಾಲೆ ನಾಲ್ಕ ಅಲ್ಲಿ ಒಬ್ಬರು ಡಿ ಗ್ರೂಪ್ ಸಿಬ್ಬಂದಿಗಳನ್ನ ಕರೆದು ಕೊಟ್ಟಿದ್ದೇನೆ ಅಡ್ಮಿಷನ್. ನಿಮ್ಮ ಮಗಳಿಗೆ ಅವಕಾಶ ಇದೆ, ರೂಲ್ ಇದೆ, ತಗೊಳವ ನೀ ಹೆಚ್ಚುವರಿ ಐವತ್ತು ಸೀಟ್ ಇದ್ರು ಹೆಚ್ಚುವರಿಯಾಗಿ ಅವರಿಗೆ ಪ್ರವೇಶವನ್ನ ನೀಡಿದ್ದೇನೆ. ಮತ್ತು ಕೆಲವೊಂದಿಷ್ಟು ನಮ್ಮ ಶಾಲೆಗಳಲ್ಲಿ ಕೂಡ ಮೊದಲಿನ ಶಾಲೆಗಳಲ್ಲಿ ಕೊಟ್ಟಿದ್ದೇನೆ ಸ್ವಂತ ಅವ್ರ ಮಕ್ಕಳಿಗೆ ಬರ್ತದೆ. ಅದು ಒಂದು ಕಡ್ಡಾಯವಾಗಿ ಇಂಪ್ಲಿಮೆಂಟ್ ಆಗಬೇಕು. ಅವರು ಶೋಷಿತ ಮಕ್ಕಳು ಕಡಿಮೆ ಪಗಾರದಲ್ಲಿ ದುಡಿತಾ ಇದ್ದಾರೆ. ಅವ್ರ ಮಕ್ಕಳು ವಸತಿ ಶಾಲೆಯಲ್ಲಿ ಇದ್ರೆ ನಮ್ಮ ಮಕ್ಕಳು ಊಟ ಮಾಡ್ತಾರೆ ಅನ್ನುವಂಥ ಕಾಳಜಿನೂ ಇರ್ತದ, ಜಾಸ್ತಿ ಚೆನ್ನಾಗಿ ಕೆಲಸವನ್ನು ಮಾಡುವ ಸಾಧ್ಯತೆ ಇರ್ತದೆ. ಈ ಕಾರಣಕ್ಕಾಗಿ ಅದೊಂದು ಇಂಪ್ಲಿಮೆಂಟ್ ಮಾಡಬೇಕು. ನಾವು ನೀವು ಅಧ್ಯಕ್ಷರು ಅದರ ಕಡೆ ಒಂದು ಗಮನ ಹರಿಸಬೇಕು. ಆಮೇಲೆ ಇನ್ನು ನಿಮ್ಮ ನೌಕರಿ ಕಾಯಮಾತಿಗಾಗಿ ಹೋರಾಟ ಮಾಡ್ತಾ ಇದ್ದಾರೆ. ಕಾಯಮಾತಿ ಅಷ್ಟು ಈಸಿಯಾಗಿ ಆಗುವಂಥದ್ದಲ್ಲ. ಏಳು ಮಂದಿ ಸಿಬ್ಬಂದಿ ಇರತಕ್ಕಂತ ಶಾಲೆಗಳಲ್ಲಿ ಹನ್ನೊಂದು ಮಂದಿ ಸಿಬ್ಬಂದಿಯನ್ನೇ ಕೊಡದಿರುವಾಗ ಇನ್ನು ಇಮಿಡಿಯೇಟ್ ಆಗಿ ಹೋರಾಟವಿಲ್ಲದೆ, ಸತ್ಯಾಗ್ರಹ ಇಲ್ಲದೆ, ಉಪವಾಸ ಸತ್ಯಾಗ್ರಹ ಇರಲಾರ್ದೆ ನಿಮ್ಮ ಒಂದು ಬೇಡಿಕೆಯನ್ನು ಈಡೇರಿಸೋದು ಅಷ್ಟು ಸರಳವಿಲ್ಲ. ಆದ್ರೆ ನಮ್ಮ ಅಧ್ಯಕ್ಷರು, ಈ ಪದಾಧಿಕಾರಿಗಳು, ನೀವು ಅವರಿಗೆ ಒಳ್ಳೆ ಸ್ಟ್ರಾಂಗ್ ಆಗಿ ಬೆಂಬಲಿಸಿದ್ರೆ ಎಂತ ಅಸಾಧ್ಯವಾದ ಕೆಲಸವೂ ಸಾಧ್ಯ ಆಗ್ತದ. ಅದರಲ್ಲಿಯೂ ಡಾಕ್ಟರ್ ಎಸ್ ಸಿ ಮಹದೇವಪ್ಪ ಸಾಹೇಬರು, ಡಾಕ್ಟರ್ ಎಸ್ ಸಿ ಮಹದೇವಪ್ಪ ಸಾಹೇಬರು, ಸೆಕ್ರೆಟರಿ ಸಾಹೇಬರು, ಸಿ ಎಂ ಅವರು ಕೂಡ ದುರ್ಬಲರ ಪರವಾಗಿ, ದಲಿತರ ಪರವಾಗಿ, ಶೋಷಿತರ ಪರವಾಗಿ ಕಾಳಜಿಯನ್ನು ಹೊಂದಿರುವಂತಹ ವ್ಯಕ್ತಿಗಳಾಗಿದ್ದಾರೆ. ಅದರಲ್ಲಿಯೂ ನಮ್ಮ ಡಾಕ್ಟರ್ ಎಸ್ ಸಿ ಮಹದೇವಪ್ಪ ಸಾಹೇಬರು ಬಡವರ ಬಗ್ಗೆ, ಆ, ಒಬ್ರು ಆ, ಶೋಷಿತರ ಬಗ್ಗೆ, ಬಾಬಾ ಸಾಹೇಬರ ತತ್ವಗಳ ಬಗ್ಗೆ ಅಪಾರವಾದ ನಂಬಿಕೆ ಮತ್ತು ಅವರು ಪ್ರಬಲ ಕಟ್ಟ ಅನುಯಾಯಿ. ಅಂತವರಿಗೆ ನಿಮ್ಮ ಸಮಸ್ಯೆಯನ್ನ ನೀವು ಒಕ್ಕಟ್ಟಾಗಿ ಒಂದೇ ಕಡೆ ಸೇರಿ ನಿಮ್ಮ ಶಕ್ತಿ ಸಾಮರ್ಥ್ಯವನ್ನ ತೋರಿಸೋದ್ರೊಂದಿಗೆ ಅಧ್ಯಕ್ಷರಿಗೆ, ಪದಾಧಿಕಾರಿಗಳಿಗೆ ಪ್ರಾಮಾಣಿಕವಾಗಿ ಬೆಂಬಲ ಕೊಟ್ಟರೆ ಆ ಕೆಲಸನೂ ಬಹಳ ದೂರ ಏನಿಲ್ಲ, ಅದು ಕೂಡ ಆಗ್ಬೋದು. ಆ ಟೈಮ್ ಹಾಕಿ ಕೂಡ ಆಗ್ಬೋದು. ಆದ್ರೆ ರಾಜ್ಯ ಮಟ್ಟದ ಹೆಸರು, ರಾಜ್ಯ ಮಟ್ಟದ ಅಡಿಗೆ ಸಿಬ್ಬಂದಿಗಳ ಪುನಶ್ಚೇತನ ಕಾರ್ಯಾಗಾರ. ಆದ್ರೆ ಬಂದಿರೋದು ಜಿಲ್ಲಾ ಮಟ್ಟದಲ್ಲಿ ಕೂಡ ಇದಕ್ಕಿಂತ ಹೆಚ್ಚಿಗೆ ಸೇರ್ತಾರೆ, ಸ್ಟ್ರಾಂಗ್ ಆಗಿ ಬಂದ್ರೆ. ಬಂದೇ ಒಂದೊಂದು ಶಾಲೆಯಲ್ಲಿ ಹನ್ನೊಂದು ಜನ ಇದ್ದಾರೆ. ನಮ್ಮ ವಸತಿ ಶಾಲೆಗಳು ಜಿಲ್ಲೆಯಲ್ಲಿ ಇಪ್ಪತ್ತೆರಡು ಶಾಲೆಗಳಿದ್ದಾವೆ. ಇನ್ನು ಹಾಸ್ಟೆಲ್ಗಳ ಸಂಖ್ಯೆ ಅಂತೂ ನೂರಾರು ಇವೆ, ಯಾಕೆ ಇದ್ದಾವೆ. ಆದರೂ ಕೂಡ ಕೆಲವೇ ಕೆಲವು ಜನ ಬಂದಿದ್ದೀರಿ. ಪ್ರಾ- ಪ್ರಾಮಾಣಿಕವಾಗಿ ಕಾಳಜಿ ಇರ್ತಕ್ಕಂಥ, ನಿಮ್ಮ ಒಂದು ಹಕ್ಕುಗಳಿಗಾಗಿ ಹೋರಾಟ ಮಾಡ್ತಕ್ಕಂಥ ಮನಸ್ಥಿತಿ ಇರ್ತಕ್ಕಂಥವ್ರು ಬಂದಿರಿ. ಇಲ್ಲಿ ಕೆಲವು ಜನ ಮನೆಯಲ್ಲಿದ್ದೀರಿ. ಅವ್ರದ್ದೇನು, ಅವ್ರು ಮಾಡಿದ ಮೇಲೆ ಅವ್ರು ಮಾಡಿದ್ರೆ ಅದು ನಮಗೂ ಅಪಾಯ ಆಗ್ತದ, ನಾವ್ಯಾಕೆ ಅಲ್ಲಿ ಹೋಗಿ ದುಡ್ಡು ಖರ್ಚು ಮಾಡ್ಕೊಂಡು ಕಷ್ಟ ಪಡೋಣ, ಅವ್ರು ಮಾಡ್ತಾರೆ, ನಾವು ಅದನ್ನ ಅನುಭವಿಸೋಣ ಅಂತ ಅವರು ಮನೆಯಲ್ಲಿ ಕೂತಿದ್ದಾರೆ. It's right, correct ಏನಮ್ಮ? ಅದಕ್ಕೆ ಅವ್ರನ್ನು ಹಿಡ್ಕೊಂಡ್ ಬರ್ಬೇಕು, ಅವ್ರು ಹಿಡ್ಕೊಂಡ್ ಬರ್ಬೇಕು. ಮತ್ತು ಅವ್ರಿಗೆ ಕಷ್ಟ ಆದಾಗ ಆ, ಅವರಿಗೆ ಅಧ್ಯಕ್ಷರು ಸಹಕಾರ ಕೊಡುದಿಲ್ಲ ಅಂತ ಸಂದರ್ಭದಲ್ಲಿ ಸಂಘಕ್ಕೆ ಅವ್ರ ಬೆಂಬಲ ಇಲ್ಲ ಅಂದ್ರೆ. ಹೀಗಾಗಿ ನಮ್ಮ ಯುವ ನಾಯಕ ಹುಲಗಪ್ಪ ಚಲವಾದಿ ಅವರು ನಮ್ಮ ಆತ್ಮೀಯರು, ನಮ್ಮ ಶಿಷ್ಯರು, ಬಹಳ ಉತ್ತಮವಾಗಿ ಕೆಲಸವನ್ನ ಜಿಲ್ಲೆಯಲ್ಲಿ ಮಾಡ್ತಾ ಇದ್ದಾರೆ. ನಿಮಗೆ ಏನೇ ತೊಂದರೆ ಆದರೂ, ಯಾವುದೇ ತರ ತೊಂದರೆ ಆದರೂ ಅವರಿಗೆ ನಮಗೆ ನಮ್ಮ ರಾಜ್ಯ ಮಟ್ಟದ ಅಧ್ಯಕ್ಷರು ಈಸಿಯಾಗಿ ಸಿಗೋದಿಲ್ಲ, ಅವರಿಗೆಲ್ಲ ಭೇಟಿ ಆಗ್ಬೋದು. ನಮ್ಮ ಜಾಮದಾರ್ ಸರ್, ತಾಲೂಕು ಆಫೀಸರ್, ಜಿಲ್ಲಾ ಮಟ್ಟದ ಅಧಿಕಾರಿ ಇದ್ರು ಅವರು, ಜಿಲ್ಲಾ ಅಲ್ಪಸಂಖ್ಯಾತರ ಕಲ್ಯಾಣಾಧಿಕಾರಿಗಳು ಅವರೇ. ಮನಿವನ ಸೆಕ್ರೆಟರಿ ಸಾಹೇಬರು ನನ್ನ ಶಾಲೆಗೆ ಬಂದರು, ಚಿಕ್ಕ ಪುಟ್ಟ ಶೌಚಾಲಯವನ್ನು ಕ್ಲೀನ್ ಮಾಡಿದ್ರು. ನೀವು ನಂಬಬೇಕು, ಅವ್ರು ಹೇಳ್ತಾರೆ ನೋಡಿ ಸಾಹೇಬರು, ಏನ್ ಚಲೋ ಸ್ವಲ್ಪ ಹೊಲಸಿಟ್ಟಿಯಲ್ಲಪ್ಪ, ಏನಿದು ಅಂತಂದ್ರು. ಶೌಚಾಲಯವನ್ನು ಸ್ವತಃ ಅವರೇ ಬ್ರಷ್ ತಗೊಂಡು ಫಿನೈಲ್ ಹಾಕಿ ಸ್ವಚ್ಛ ಮಾಡೋರು ಒಂದು ಸ- ಒಂದು ಶೌಚಾಲಯವನ್ನು. ಅಷ್ಟೊಂದು ಸರಳ ಜೀವಿ, ಅಷ್ಟೊಂದು ಒಳ್ಳೆಯ ಮನುಷ್ಯ. ಆದರೂ ನನಗೆ ಎಚ್ಚರಿಕೆ ಕೊಟ್ಟು ಹೋದ್ರು, ಪನಿಷ್ಮೆಂಟ್ ಅದು ಇದು. ನಾನು ಹೇಳಿದೆ, ನೋಡಿ ಸಾಹೇಬ್ರು ಹಿಂಗಿರ್ತದೆ, ಸಿಬ್ಬಂದಿಗಳು ಅವರು ಸ್ವಲ್ಪ ಸಮಸ್ಯೆ ಈ- ಇರೋದ್ರಿಂದ ಈ ತರ ಆಗಿದೆ, ನಾವೆಲ್ಲ ನೋಡ್ತೀವಿ ಅಂತ ಹೇಳಿ. ಆದ್ರೂ ಉಳಿದೆಲ್ಲ ವಿಷಯಗಳಲ್ಲಿ ನಿಸರ್ಗ, ಗಿಡ ಮರ ಅವು ಇವೆಲ್ಲ ಸ್ವಚ್ಛತೆ ಇಟ್ಕೊಂಡಿದ್ದಕ್ಕೆ ಕೆಲವೊಂದು ಸ್ಕೂಲ್ನಲ್ಲಿ ಇಷ್ಟ ಬಹಳ ಲೈಕ್ ಮಾಡಿ ಹೋದ್ರು ಸಾಹೇಬರು. ಹೀಗಾಗಿ ಸೆಕ್ರೆಟರಿ ಸಾಹೇಬರಿಗೂ ನಮ್ಮ ಮಾದೇವ್ ಸಾಹೇಬರಿಗೂ ನಾನು ಪ್ರಾಮಾಣಿಕವಾಗಿ ತಮ್ಮ ಪರವಾಗಿ ಮಾತಾಡ್ತೇನೆ. ಅದಕ್ಕೆ ನಮ್ಮ ಯೂಟ್ಯೂಬ್ನಲ್ಲಿ ಮೂಕನಾಯಕ ಡಿ ಎಂ ಚಲವಾದಿ ಮೂಕನಾಯಕ ಅಂತ ಹೊಡೆದ್ರೆ ನಮ್ಮ ಯೂಟ್ಯೂಬ್ ಸ್ಟಾರ್ಟ್ ಆಗ್ತದೆ. ಅದರಲ್ಲಿ ನಮಗೆ ಸೆಕ್ರೆಟರಿ ಸಾಹೇಬರಾಗ್ಲಿ, ಮಾದೇವ್ ಸಾಹೇಬರಾಗ್ಲಿ, ಬಾರೋ ಮೂಕನಾಯಕ, ನಾನು ನಿಮ್ಮ ಇಲಾಖೆಯ ಸಚಿವನಾಗಿದ್ದೇನೆ, ಪಾರ್ಟಿ ಕೊಡ್ಬೇಕು ನೀನು, ಟೀ ಕುಡಿಸ್ಬೇಕು ನೀನು ಅಂತ ಕೇಳ್ತಾ ಇದ್ದಿದ್ದನ್ನು ಅಪ್ಲೋಡ್ ಮಾಡಿದ್ದೀನಿ ನಾನು. ಅಷ್ಟೊಂದು ಆತ್ಮೀಯರು ನಾವು. ನಾನು ನಿಮ್ಮ ಇಲಾಖೆಯ ಸಚಿವನಾಗಿದ್ದೇನೆ, ಟೀ ಕುಡಿಸ್ತಾ ಇಲ್ಲ ಅಂತ, ಕಾಫಿ ಕಾಫಿ ಕುಡಿಸ್ತೀರಾ ಅಂತ ಕೇಳ್ತಾ ಇದ್ದಾರೆ ಅವರು ನಮ್ಮ ಸಮಾಜ ಕಲ್ಯಾಣ
ಸಚಿವರು ಯಾಕೆ ಹೇಳಿ ಸಾಹೇಬ್ರೆ, ಅಷ್ಟೊಂದು ಆತ್ಮೀಯರು ನಮ್ಮ ಸಮಾಜ ಕಲ್ಯಾಣ ಸಚಿವರು. ಈ ಒಂದು ಆತ್ಮೀಯತೆಯನ್ನ ನಿಮ್ಮ ಕಾಯಮಾತಿಗಾಗಿ, ನಿಮ್ಮ ಒಳ್ಳೆಯದಕ್ಕಾಗಿ, ನಿಮ್ಮ ವೇತನ ಹೆಚ್ಚಳಕ್ಕಾಗಿ ನಮ್ಮ ಅಧ್ಯಕ್ಷರೊಂದಿಗೆ, ಪದಾಧಿಕಾರಿಗಳೊಂದಿಗೆ ಕೂಡಿ ನಾನು ಪ್ರಾಮಾಣಿಕವಾಗಿ ಶ್ರಮಿಸ್ತೇನೆ ಅಂತ ಹೇಳಿ ಇನ್ನೂ ಮಾತನಾಡುವರು ಮತ್ತು ಇನ್ನು ತರಬೇತಿ ಕೊಡ್ತಾ ಇದ್ದಾರೆ. ಪುನಶ್ಚೇತನ ಕಾರ್ಯಾಗಾರ ಇರುವುದರ ಅಂದ್ರೆ ಅದರ ಅರ್ಥ ನಿಮಗೆ ಕೆಲವೊಂದು ಸ್ಕಿಲ್ಗಳನ್ನ, ಗೈಡನ್ನ, ಮಾರ್ಗದರ್ಶನವನ್ನ ಮಾಡಬೇಕಾಗುತ್ತೆ. ಆ ಕಾರಣಕ್ಕಾಗಿ ಈ ಸಮಾಜ ಕಲ್ಯಾಣ ಮತ್ತು ಬಿ ಸಿ ಎಂ ಹಾಗೂ ಅಲ್ಪಸಂಖ್ಯಾತರ ಮತ್ತು ಜಿಲ್ಲಾ ಪಂಚಾಯತಿ ಸಹಯೋಗದಲ್ಲಿ ನಡೀತಕ್ಕಂಥ ಈ ರಾಜ್ಯ ಮಟ್ಟದ ಪುನಶ್ಚೇತನ ಕಾರ್ಯಾಗಾರಕ್ಕೆ ಇನ್ನೂ ಮಾತಾಡುವವರು ಮತ್ತು ತಮ್ಮ ಸಲಹೆ ಸೂಚನೆ ನೀಡುವವರು ಬಹಳಷ್ಟು ಜನ ಇರುವುದರಿಂದ ಇಲ್ಲಿಗೆ ನನ್ನ ಎರಡು ಮಾತುಗಳನ್ನು ಮುಗಿಸ್ತೇನೆ. ಜೈ ಭೀಮ್, ಜೈ ಹಿಂದ್, ಜೈ ಕರ್ನಾಟಕ.
ಮಾಡ್ಕೊಂಡು ಮೊಬೈಲ್ನಾಗ ಮಾತಾಡಬಾರ್ದು. ಯಾಕೆ ಹೇಳ್ರಿ? ಮೊಬೈಲ್ನಾಗ ಮಾತಾಡ್ತಾ ನಿಮ್ ಜೊಲ್ಲೆಲ್ಲ ರೊಟ್ಟಾಗಿ ಸೇರ್ತದೆ. ನಾನು ಬಹಳ ಗಂಭೀರವಾಗಿ ಪರಿಗಣಿಸಿ ಅವ್ನ ನೋಟಿಸ್ ಕೊಟ್ಟಿದ್ದೀನಿ, ಕೊಟ್ಟಿರ್ತೀನಿ. ಹ್ಮ್ ಅವೇನು ಮಾಡಬಾರ್ದು, ಸ್ವಚ್ಛಾಗಿರ್ಬೇಕು. ಈಗ ಡ್ರೆಸ್ ಕೋಡ್ಸ್ ಕೆಲವೊಂದು ಬಂದಿದ್ದಾರೆ, ಹಾಕೊಂಡಿದ್ದಾರೆ, ಕೆಲವೊಂದು ಹಾಕೊಂಡಿಲ್ಲ. ಅವು ಏಜೆನ್ಸಿ ಅವ್ರು ಬರ್ಬೇಕು, ಅದನ್ನ ನಾವು ಬರ್ದೀವಿ. ಏಜೆನ್ಸಿ ಅವರು ಇದು ಮಾಡ್ಕೊಂಡ್ರೆ ಅದನ್ನ ಡ್ರೆಸ್ ಕೋಡ್ ತಂದು ಕೊಡ್ತೀವಿ. ಇನ್ನೊಂದು, ನೀವು ಅಡುಗೆ ಮಾಡುವಾಗ ಮಾಡೋಕ್ಕಿಂತ ಮುಂಚೆ ಏನ್ ಮಾಡಬೇಕು ನೀವು?
ಜಾಮದಾರ್ ಸಾಹೇಬರು ಅತ್ಯಂತ ಉತ್ಸಾಹದಿಂದ ಅವರ ಮಾತುಗಳನ್ನ ಕೇಳಿದ್ರ ಬಹಳ ತಮಗೆಲ್ಲ ಅನುಕೂಲ ಮಾಡುವ ನಿಟ್ಟಿನಲ್ಲಿ ಮಾತಾಡಿದ್ರು. ಅವರಿಗೆ ಜೋರಾಗಿ ಚಪ್ಪಾಳೆ ತಟ್ಟೋದ್ರ ಮೂಲಕ ಧನ್ಯವಾದಗಳನ್ನ ಹೇಳಬೇಕು ಅಂತ ಕೇಳ್ತಾ ಇದ್ದೇವೆ. ಅದೇ ರೀತಿಯಾಗಿ ಇನ್ನೋರ್ವ ನಮ್ಮ ಬಿ ಸಿ ಎಂ ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆಯ ಸಮಾಜ ಕಲ್ಯಾಣ ಅಧಿಕಾರಿಗಳಾಗಿರ್ತಕ್ಕಂಥ ಶ್ರೀಯುತ ಅಂಗಡಿ.
ಬಹಳ ಅರ್ಥಗರ್ಭಿತವಾದಂಥ ಹಾಗೂ ಒಂದು ಸುವ್ಯವಸ್ಥಿತ ಕಾರ್ಯನಿರ್ವಹಣೆಗೆ ಪುನಶ್ಚೇತನ ಕಾರ್ಯಕ್ರಮ ಹಮ್ಮಿಕೊಂಡಿರುವಂಥ ಸಂಘದ ರಾಜ್ಯ ಮಟ್ಟದ ಅಧ್ಯಕ್ಷರೇ, ಉಪಾಧ್ಯಕ್ಷರೇ ಹಾಗೂ ಜಿಲ್ಲಾ ಮಟ್ಟದ ಸಂಘಟನೆಯ ಅಧ್ಯಕ್ಷರೇ, ಉಪಾಧ್ಯಕ್ಷರೇ, ಕಾರ್ಯದರ್ಶಿಗಳೇ ಹಾಗೂ ಎಲ್ಲ ನಾಯಕರೇ ಹಾಗೂ ಈ ಸಭೆಗೆ ಆಗಮಿಸಿರುವಂಥ ನನ್ನೆಲ್ಲ ಪ್ರೀತಿಯ ಆ, ಅಕ್ಕ ತಂಗಿಯರೇ, ಅಣ್ಣ ತಮ್ಮಂದಿರೇ ಹಾಗೂ ಈ ಪುನಶ್ಚೇತನ ಕಾರ್ಯಕ್ರಮಕ್ಕೆ ಆಗಮಿಸಿರುವಂಥ ಅಲ್ಪಸಂಖ್ಯಾತರ ಅಧಿಕಾರಿಗಳೇ, ಸ್ಥಾಯಿ ಸೇನಾ ಅಧಿಕಾರಿಗಳೇ, ಜಿಲ್ಲಾ ಹಿಂದುಳಿದ ವರ್ಗಗಳ ಕಲ್ಯಾಣ ಅಧಿಕಾರಿಗಳೇ ಹಾಗೂ ಇತರ ಮೇಲ್ವಿಚಾರಕರೇ ಹಾಗೂ ಎಲ್ಲ ನನ್ನ ಸಿಬ್ಬಂದಿ ವರ್ಗದವರೇ, ಬಹಳ ಸಂತೋಷದಾಯಕ ವಿಷಯ. ಯಾಕಂದ್ರ ಸಂಘಟನೆಯವರು ಯಾವುದಾದ್ರು ಫಂಕ್ಷನ್ ಮಾಡ್ತಾರಂದ್ರ ಅದೊಂದು ಹೋರಾಟಕ್ಕಾಗಿ ಮಾಡ್ತಾರ, ಒಂದು ಏನಾದ್ರು ಕಾರ್ಯಕ್ರಮ ಮಾಡಿದ್ರ ಒಂದು ನ್ಯಾಯಕ್ಕಾಗಿ ಹೋರಾಡ್ತಾರ ಅಂತೇಳಿ ನಾವು ತಿಳ್ಕೊಂಡಿದ್ದೀವಿ. ಆದ್ರ ಆ, ಇವತ್ತಿನ ಕಾರ್ಯಕ್ರಮಕ್ಕ ಬಹಳಷ್ಟು ನಮ್ಗ ಆ, ಖುಷಿ ಆಯ್ತು.